ಹಿರಿಯರ ಅಂತರಂಗದ ಭಾವನೆ ಮತ್ತು ಅಂತರಂಗದ ವೇದನೆಗೆ ನೀವೆಲ್ಲ ಕಿರಿಯರು ಯಾವತ್ತೂ ಹೃದಯ ಸ್ಪರ್ಶಿಯಾಗಿ ಸ್ಪಂದಿಸ್ತೀರಿ ಅನ್ನುವಂಥ ಬಹಳ ದೊಡ್ಡ ಮಹದಾಸೆಯಿಂದ ಆ ಮಹಾಗಣಪತಿ ಮತ್ತು ನಾನು ನಂಬಿದಂಥ ನಾಗದೇವರು ನಿಮಗೆ ಅಂಥ ಸದ್ಬುದ್ಧಿಯನ್ನು ಕೊಡಲಿ. ನೀವೆಲ್ಲ ನಿಮ್ಮ ಅಪ್ಪ ಅಮ್ಮನ ಕಣ್ಣಿನಲ್ಲಿ ಒಂದಿನಿತೂ ಆನಂದ ಬಾಷ್ಪವಲ್ಲದೆ ಬೇರೆ ಕಣ್ಣೀರು ಬರದ ಹಾಗೆ ಅವರನ್ನು ನೋಡಿಕೊಂಡು ಈ ದೇಶದ ಬಹಳ ದೊಡ್ಡ ಪ್ರಜೆಗಳಾಗಿ ಎಲ್ಲೇ ಹೋಗಿ, ಯಾವ ದೇಶಕ್ಕೆ ಹೋಗಿ ಹಣ ಸಂಪಾದನೆ ಮಾಡಿ ಮತ್ತೆ ಈ ದೇಶಕ್ಕೆ ಬಂದು ಈ ದೇಶದ ಬಹಳ ದೊಡ್ಡ ಆಸ್ತಿಯಾಗಿ ಈ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡುವಂಥ ನಿಮ್ಮ ಕೈಂಕರ್ಯ ನಿಮ್ಮ ಮೌಲ್ಯದ ಮೂಲಕ ಆಗಲಿ. ಜ್ಞಾನ ಇರ್ತದೆ ಹೋಗ್ತದೆ, ಸಂಶೋಧನೆಗಳು ಇರ್ತವೆ ಹೋಗ್ತವೆ, ಹೆಸರುಗಳು ಇರ್ತವೆ ಹೋಗ್ತವೆ, ಹಣ ಇರ್ತದೆ ಹೋಗ್ತದೆ. ಆದರೆ ನಮಗೆ ಎದೆಹಾಲು ಕೊಟ್ಟು ನಮ್ಮನ್ನು ಸಾಕಿದವರು, ನಮಗೋಸ್ಕರ ತ್ಯಾಗ ಮಾಡಿದಂಥ ಸುಂದರ ಮನಸ್ಸುಗಳನ್ನು ನಾವು ಯಾವತ್ತಿನವರೆಗೆ ಚೆನ್ನಾಗಿ ನೋಡಿಕೊಳ್ಳುವುದಿಲ್ವೋ ಆಗ ನಮ್ಮ ಸಕ್ಸಸ್ ಅನ್ನೋದು ಇರುವುದಿಲ್ಲ. ಆದ್ದರಿಂದ ಮತ್ತೊಮ್ಮೆ ಹೇಳ್ತೇನೆ, ಯಾವಾಗ ನೀವು ಸಣ್ಣದಿರುವಾಗ ನಿಮ್ಮ ಚಡ್ಡಿಯಲ್ಲಿ ಒಂದು ಎರಡು ಮಾಡಿಕೊಂಡಿರುವಾಗ ಅದು ಹೇಸಿಗೆ ಅಲ್ಲ ಅಂತ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಹೇಗೆ ಎತ್ತಿಕೊಳ್ತಿದ್ರು, ಹಾಗೆ ನೀವು ದೊಡ್ಡವರಾದಾಗ ನಿಮ್ಮ ಅಪ್ಪ ಅಮ್ಮನಿಗೆ ಆ ಪರಿಸ್ಥಿತಿ ಬಂದರೆ, ಅವರ ಚಡ್ಡಿಯಲ್ಲಿ ಒಂದು ಎರಡು ಆದರೆ ಆಗ ನೀವು ಅವರನ್ನು ನಿಮ್ಮ ಮಗುವಿನ ಹಾಗೆ ಎತ್ತಿಕೊಳ್ತೀರಂತಾದರೆ ನೀವು ವಿದ್ಯಾವಂತರು, ಇಲ್ಲದಿದ್ದರೆ ನಿಮ್ಮಲ್ಲಿ ಬರೇ ಒಂದು ಕಾಗದದ ತುಂಡು ಸರ್ಟಿಫಿಕೇಟ್ ಇದೆ ಅಂತ ಹೇಳ್ಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೇನೆ. Thank you and all.
ಹಚ್ಚಿದರೆ.